ಖುಷಿ ಆಗುತ್ತೆ. ಹೆಸರು ಜಾನಕಿ ಲೋಕೇಶ್ ಅಂತ. ನನಗೆ ಪಿಗ್ಮೆಂಟೇಷನ್ ಜಾಸ್ತಿ ಇರ್ತಿತ್ತು. ಕಾರ್ಬನ್ ಪೀಲ್ ಮಾಡ್ತಾ ಮಾಡ್ತಾ ಕಮ್ಮಿ ಆಗುತ್ತೆ ಅಂತ ಹೇಳಿದರೆ ಆಲ್ಮೋಸ್ಟ್ ಈ ಕಡೆ ಕಮ್ಮಿ ಆಗಿದೆ. ತುಂಬ ಡಾರ್ಕ್ ಇತ್ತು, ಈಗ ತುಂಬ ಸ್ಕಿನ್ ಗ್ಲೋ ಕಾಣ್ತಾ ಇದೆ, ಚೆನ್ನಾಗಿದೆ. ಬೇರೆ ತಾವು ಹೋಲ್ಸ್ಕೊಂಡ್ರೆ ಅಲ್ಲಿ ಲಕ್ಷ 1.5 ಲಕ್ಷ ತನಕ ಮಾಡಿದ್ದೀವಿ, ಬಟ್ ಏನೂ ರಿಸಲ್ಟ್ ಬಂದಿರಲಿಲ್ಲ.
ಕೆಲವೊಬ್ಬರಿಗೆ ಇವಾಗ ಬಂಗು ಅಂತ ಬಂದಿರುತ್ತೆ, ಕೆನ್ನೆ ಎರಡು ಭಾಗದಲ್ಲಿರ್ಬೋದು ಅಥವಾ ಗಂಡಸರಿಗೆ ಮೇಯ್ನ್ ಆಗಿ ಫೋರ್ಹೆಡ್ ಸೈಡ್ ಪ್ಲೇಸಲ್ಲಿ ಇರ್ಬೋದು.
ಇಲ್ಲಿ 100% ರಿಸಲ್ಟ್ ಬರ್ತೈತೆ ಅಂದಿದ್ದಕ್ಕೇ ಮಗಳು ತೋರಿಸ್ಕೊತಾ ಇದ್ದಾಳೆ. ಮಗಳು ಸಹ ಇದೇ ಸ್ಕಿನ್ ಅಂಡ್ ಕಾಸ್ಮೆಟಿಕ್ ಮಾಡ್ತೀನಿ ಅಂತ ಅದೇ ಕೋರ್ಸ್ ತೊಗೊಂಡಿದ್ದಾಳೆ ಮಗಳನ್ನು.
ಒಂದು ಕಾರ್ಬನ್ ಪೀಲ್ ಲೇಸರ್. ಬಿಸಿಲಿಗೆ ತುಂಬ ನಾವು ಎಕ್ಸ್ಪೋಸ್ ಮಾಡೋದ್ರಿಂದ, ಪದೇ ಪದೇ ಬಿಸಿಲಲ್ಲಿ ಓಡಾಡ್ತಾ ಇರೋದ್ರಿಂದ, ಯಾವುದೇ ಪ್ರೊಟೆಕ್ಷನ್ ಮಾಡದೇ ಇರೋದ್ರಿಂದ ಇರ್ಬೋದು, ಅಥವಾ ಕೆಲವೊಂದು ಸಲ ಒಳಗಡೆ ಯಾವಾಗ ನಮಗೆ ನ್ಯೂಟ್ರಿಯೆಂಟ್ಸ್ ಕಮ್ಮಿ ಇರುತ್ತೆ ಅದರಿಂದ ಕೂಡ ಈ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ.
ಸೌಂದರ್ಯನೇ ಎಲ್ಲರಿಗೂ ಇಂಪಾರ್ಟೆಂಟು. ಅದರಿಂದ ನಾವು ಚೆನ್ನಾಗಾಗ್ತಾ ಇದೀವಲ್ಲ, ಅವರು ಚೆನ್ನಾಗಾಗಲಿ ಅಂತ ನಾವು ಹೇಳ್ತಾ ಇದ್ದೀವಿ, ಬರ್ತಾ ಇದ್ದಾರೆ. ಇಲ್ಲಿ ಕಮ್ಮಿನೂ ಆಯಿತು, ತುಂಬ ರಿಸಲ್ಟು ಚೆನ್ನಾಗಿ ಬೇಗನೆ ಬರ್ತಾ ಇದೆ.
ಸೊ ಇದಕ್ಕೆ ನಾವು ಕಾರ್ಬನ್ ಪೀಲ್ ಲೇಸರ್ ಅನ್ನುವಂಥ ಟ್ರೀಟ್ಮೆಂಟ್ನ ಮಾಡ್ತೀವಿ.
ಇಲ್ಲಿ ಬಂದು ತೊಗೊಂಡ್ಮೇಲೆ ಈಗ ಕಮ್ಮಿ ಆಗ್ತಾ ಇದೆ, ಲೈಟ್ ಆಗ್ತಿದೆ, ಮತ್ತು ಸ್ಕಿನ್ನು ಗ್ಲೋ ಆಗ್ತಾ ಇದೆ.
ಪ್ಯಾಕ್ನ ಟ್ರಿಗರ್ ಮಾಡ್ತಾ ಇರುವಾಗ ಪ್ಯಾಕ್ದ ಬ್ಯಾಕ್ಗ್ರೌಂಡಲ್ಲಿ ಇರುವಂಥ ಸ್ಕಿನ್ ಪ್ರಾಬ್ಲಮ್ಸ್ ಏನಿರುತ್ತೆ ಆ ಪ್ರಾಬ್ಲಮ್ ಆ್ಯಕ್ಚುಲಿ ಟ್ರೀಟ್ ಆಗುತ್ತೆ.
ನೋಡೋಣ ಅಂತ ಟ್ರೈ ಮಾಡ್ದೆ. ಈಗ ಮಗಳು ಸಹ ಇಲ್ಲೇ ತೊಗೊಂಡ್ಲು, ನಾನು ತೊಗೊಂಡಿದ್ದೀನಿ, ಮತ್ತು ನಮ್ಮ ಮಗಳು ಫ್ರೆಂಡು ಸಹ ತೊಗೋತಾ ಇದ್ದಾರೆ. 3 ಜನ ಕೇಳಿದ್ದು, 3 ಜನನೂ ತೊಗೋತಾ ಇದ್ದಾರೆ, ಅವ್ರಿಗೂ ರಿಸಲ್ಟ್ ಬಂದಿದೆ. ನಾವು ಬೇರೆಯವ್ರಿಗೆ ಹೇಳಿದ್ದೀವಿ.
ಸೊ ಈ ಲೇಸರ್ ರೇಸ್ ಏನಿರುತ್ತೆ ಪಿಗ್ಮೆಂಟ್ಸ್ನ ಮತ್ತು ಮೆಲನಿನ್ ಏನು ಸ್ಪಾಟ್ಸಲ್ಲಿ ಕಲೆಕ್ಟ್ ಆಗಿರುತ್ತೆ ಅದನ್ನು ಲೈಟ್ ಮಾಡೋದಕ್ಕೆ ಕೂಡ ಸಹಾಯ ಆಗುತ್ತೆ. ಅದರ ಜೊತೆಗೆ ಇದು ಆ್ಯಕ್ಟಿವ್ ಆ್ಯಕ್ನೆ ಇರ್ಬೋದು, ಅಂದರೆ ಪಿಂಪಲ್ ಬರೋ ಅಂಥದ್ದು ಇರ್ಬೋದು, ಅಥವಾ ಈವನ್ ಲೈಕ್ ಸ್ಕಾರ್ಸ್ ಇರೋ ಅಂಥದ್ದು ಇರ್ಬೋದು, ಫೈನ್ ಲೈನ್ಸ್ ಆ್ಯಂಡ್ ರಿಂಕಲ್ಸ್ ಇರೋ ಅಂಥದ್ದು ಇರ್ಬೋದು. ಇದೆಲ್ಲದು ಸೇರಿಸಿ ಕೂಡ ನಾವು ಕಮ್ಮಿ ಮಾಡ್ಕೋಬೋದು. ನಾನು ಫಸ್ಟು ಇವಾಗ ಚಾರ್ಕೋಲ್ ಪ್ಯಾಕ್ ಹಾಕಿ ಲೇಸರ್ ಟ್ರೀಟ್ಮೆಂಟ್ ಮಾಡಾದಮೇಲೆ ಚಾರ್ಕೋಲ್ ಪ್ಯಾಕ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿ ಸಿರಮ್ ಅಪ್ಲೈ ಮಾಡಿ, then ಈಗ ನಾನು ಇಲ್ಲಿ hyaluronic and vitamin C mixed face pack ಹಾಕ್ತಾಯಿದ್ದೀನಿ. ಯಾಕೆಂತಂದರೆ ಇವ್ರ ಸ್ಕಿನ್ನು ಡ್ರೈ ಇದೆ, ಅದ್ರ ಜೊತೆ ಸ್ವಲ್ಪ ಫ್ರೆಕಲ್ಸ್ ಇದೆ ಮತ್ತು ಪಿಗ್ಮೆಂಟೇಷನ್ ಕೂಡ ಇದೆ. ಸೊ ಈ ಪ್ಯಾಕನ್ನು ನಾವು ಡಬಲ್ ಲೇಯರಲ್ಲಿ ಹಾಕ್ತೀವಿ. ಇದನ್ನು ನಾವು ಜೆಲ್ ಪ್ಯಾಕ್ ಅಂತ ಹೇಳಿ. ಸೊ ಈ ಜೆಲ್ ಪ್ಯಾಕ್ ಏನು ಮಾಡುತ್ತೆ ಅಂತಂದರೆ, ಒಂದು ಫಸ್ಟ್ ಆಫ್ ಆಲ್ ನಾವು ಲೇಸರ್ ಮಾಡುವಾಗ ಒಂದು ಹೀಟ್ ಪ್ರೊಡ್ಯೂಸ್ ಆಗಿರುತ್ತೆ ಸ್ಕಿನ್ನಲ್ಲಿ. ಸೊ ಆ ಹೀಟ್ ಫಾರ್ಮೇಷನ್ನ ಕಮ್ಮಿ ಮಾಡೋದ್ರ ಜೊತೆಗೆ ಇದು ಡಬಲ್ ಎಫೆಕ್ಟ್ ಕೊಡುತ್ತೆ ಸ್ಕಿನ್ ಮೇಲೆ. ಅಂದರೆ ಪಿಗ್ಮೆಂಟೇಷನ್ ಇರ್ಬೋದು ಅಥವಾ ಫೈನ್ ಲೈನ್ಸ್ ಆ್ಯಂಡ್ ರಿಂಕಲ್ಸ್ ಇರ್ಬೋದು. ಯಾವಾಗ ನಾವು ಡಬಲ್ ಲೇಯರ್ ಫೇಸ್ ಪ್ಯಾಕ್ಸ್ ಹಾಕ್ತೀವಿ ಆವಾಗ ಅದು ಒಳ್ಳೆ ಟೋನ್ ಮತ್ತು ಟೈಟ್ನಿಂಗ್ ಕೂಡ ಕೊಡುತ್ತೆ, ಅದ್ರ ಜೊತೆಗೆ ಗ್ಲೋ ಕೂಡ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಸೊ ಈಗ ನಾನು one layer of the gel pack ಹಾಕಿ ಅದ್ರ ಮೇಲೆ ಮತ್ತೆ ಗಾಸ್ ಹಾಕಿ ಅದ್ರ ಮೇಲೆ ಮತ್ತೆ ಸೆಕೆಂಡ್ ಲೇಯರ್ ಹಾಕ್ತಾ ಇದ್ದೀನಿ. ಸೊ ಈ ಪ್ಯಾಕ್ನ ನಾವು ಅರೌಂಡ್ 20 ಮಿನಿಟ್ಸ್ ಸ್ಕಿನ್ನಲ್ಲಿ ಹಾಗೆ ಬಿಡ್ತೀವಿ. ಸೊ ಆವಾಗ ಅದು ಮೋಸ್ಟ್ ಆಫ್ the product ಸ್ಕಿನ್ನಿಗೆ absorb ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಸ್ಕಿನ್ನು ಗ್ಲೋ ಆಗುತ್ತೆ, ಪಿಗ್ಮೆಂಟೇಷನ್ ಲೈಟ್ ಆಗುತ್ತೆ, ಫ್ರೆಕಲ್ಸ್ ಆ್ಯಂಡ್ ಬ್ರೌನ್ ಸ್ಪಾಟ್ಸ್ ಏನಿರುತ್ತೆ ಅದು ಕೂಡ ಕಮ್ಮಿ ಆಗುತ್ತೆ. ಅದರ ಜೊತೆಗೆ ಈವನ್ ಆ್ಯಕ್ನೆ ಸ್ಪಾಟ್ಸ್ ಇರ್ಬೋದು, ಆ್ಯಕ್ಟಿವ್ ಆ್ಯಕ್ನೆ ಇರ್ಬೋದು, ಅಂದರೆ ಪಿಂಪಲ್ಸ್ ಇರುತ್ತಲ್ಲ, ಆ್ಯಕ್ಟಿವ್ ಪಿಂಪಲ್ಸು, ಅದು ಕೂಡ ಕಮ್ಮಿ ಆಗುತ್ತೆ. ಇದು ಮಿನಿಮಮ್ ಒಂದು 4 ಸೆಷನ್ಸ್ ಅಂತ ಅಡ್ವೈಸ್ ಮಾಡ್ತೀವಿ ಇನಿಷಿಯಲ್. ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ ಮತ್ತು ಎಷ್ಟು ಡೆಪ್ತಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೋಡಿ, ನಾವು vitamin C and hyaluronic base gel mask ಹಾಕಿದ್ವಿ. ಇವಾಗ ಅದು 20 ಮಿನಿಟ್ಸ್ ಆಗಿದೆ. ಅದಾದಮೇಲೆ ನಾನು ಇವಾಗ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಸೆಷನ್ ಬೈ ಸೆಷನ್ನು ನೀವು ಕಾರ್ಬನ್ ಪೀಲ್ನ ತಗೊಳ್ಳೋದ್ರಿಂದ ನಿಮಗೆ ಏನು ಪಿಗ್ಮೆಂಟೇಷನ್, ಈ ಬಂಗು ಅಂತ ಹೇಳ್ತೀವಿ, ಅದು ಕಮ್ಮಿ ಆಗ್ತಾ ಹೋಗುತ್ತೆ.
ಇಲ್ಲಿಯ ಟ್ರೀಟ್ಮೆಂಟ್ಗಳ ಬಗ್ಗೆ ಆಫರ್ಸ್ ಅಂತ ಹೇಳಿದರೆ, ಸ್ಯಾನ್ಸೂಸಿಸಲ್ಲಿ ಯಾವಾಗಲೂ ಯಾವುದೇ ಒಕೇಶನ್ಗೂ ಸಹಿತ ಒಂದೊಂದು ಆಫರ್ ಇದ್ದೇ ಇರುತ್ತೆ. ಅದು ಮದುವೆಗಿಂತ ಮೊದಲು ಪ್ರೀ ಬ್ರೈಡಲ್ ಮೇಕ್ ಓವರ್ treatment ಆಗಿರ್ಬೋದು, ಅಥವಾ ವೆಯ್ಟ್ ಲಾಸ್ ಆಗಿರ್ಬೋದು, ಅಥವಾ ಹಾಲಿಡೇಸ್ ಪ್ಯಾಕೇಜಸ್ ಆಗಿರ್ಬೋದು, ಆ್ಯಂಡ್ ಸ್ಕಿನ್ ಟ್ರೀಟ್ಮೆಂಟ್ಸಿಗೆ ಆಗಿರ್ಬೋದು, ಹೇರ್ ಟ್ರೀಟ್ಮೆಂಟ್ಸಿಗೆ ಆಗಿರ್ಬೋದು, ಲೇಸರ್ಗೆ ಆಗಿರ್ಬೋದು, ಅಥವಾ ಯಾವುದೇ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ಸ್ ಆಗಿರ್ಬೋದು, ಈ ಥರ ಎಲ್ಲದಕ್ಕೂ ಸಹಿತ ಸರ್ಟೆನ್ ಡಿಸ್ಕೌಂಟ್ಸ್ ಅಂತೂ ಇದ್ದೇ ಇರುತ್ತೆ. ಇವಾಗ ಸಮ್ಮರಲ್ಲಿ ಸ್ಪೆಷಲಿ ಸ್ಕಿನ್ ಮತ್ತು hair treatments and body weight ಲಾಸಿಗೆ ಅಂತ ಹೇಳ್ಕೊಂಡು ಸೊ 50% ಫ್ಲ್ಯಾಟ್ ಡಿಸ್ಕೌಂಟ್ ಇದೆ. ಅದ್ರ ಮೇಲೆ ಅಪ್ ಟು 20% ತನಕನೂ ಸಹಿತ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಇದೆ. ಸೊ ಕನ್ಸಲ್ಟೇಷನ್ಗೆ ಯಾವುದೇ ಚಾರ್ಜಸ್ ಇಲ್ಲ.